ಎಲ್ರಿಗೂ ನಮಸ್ಕಾರ. ಇದು ಸುದ್ದಿ ವಿಶ್ಲೇಷಣೆ. ನಾನು Shashidhar Bhat. ಇದು ನನ್ನ ಡಿಜಿಟಲ್ ವಾಹಿನಿ. ಇದನ್ನು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನನ್ನು ಪ್ರೆಸ್ ಮಾಡೋದಕ್ಕೆ ಮರಿಬೇಡಿ. ಹಾಗೆಯೇ ಸಾಧ್ಯ ಆದರೆ ಸಹಾಯ ಮಾಡಿ. ತಮ್ಮ ಸಹಾಯವೇ ನನಗೆ ಶ್ರೀರಕ್ಷೆ. ಎಸ್, ಇವತ್ತಿನ ವಿಚಾರಕ್ಕೆ ಬರೋಣ. ನಾಳೆ ಇನ್ನೊಂದು ಹಂತದ ಮತದಾನ ನಡೀತಾ ಇದೆ. ಸೊ ಮೋದಿ, ಅಮಿತ್ ಶಾ ಎಲ್ಲ ಭಾಷಣ ಮಾಡಿ ಮುಗಿದಿದೆ. ಹೇಳಬೇಕಾದ್ದನ್ನು ಹೇಳಿ ಆಗಿದೆ. ಈಗ ಅವರು ಖಾಲಿಯಾಗುತ್ತಿರುವ ಲಕ್ಷಣ ಕಾಣುತ್ತೆ. ಹಾಗೆಯೇ ಮನುಷ್ಯರು ಅತಿ ಹೆಚ್ಚು ಯಾರು ಮಾತನಾಡ್ತಾರೋ ಅವರು ಒಂದು ಹಂತದ ನಂತರ ಖಾಲಿಯಾಗ್ತಾರೆ. ಈಗ ಮೋದಿ, ಅಮಿತ್ ಶಾ ಇಬ್ಬರೂ ಕೂಡ ಖಾಲಿಯಾದಂತೆ ಕಾಣುತ್ತೆ. ಆದ್ದರಿಂದ ಅವರು ತಮ್ಮ ಖಾಲಿತನವನ್ನು ಮುಚ್ಚಿಟ್ಟುಕೊಳ್ಳುವ ಯತ್ನವನ್ನು ಮಾಡ್ತಾರೆ ಬೇರೆ ಬೇರೆ ದಾರಿ ಮೂಲಕ. ಈಗ ಗುಜರಾತ್ ಗಾಂಧಿನಗರದಿಂದ ಅಮಿತ್ ಶಾ ಸ್ಪರ್ಧಿಸಿದ್ದು ತಮಗೆ ಗೊತ್ತಿರ್ಬೋದು. ಅಲ್ಲಿ ಬೆಳವಣಿಗೆಗಳು ತಮಗೆ ಎಷ್ಟರ ಮಟ್ಟಿಗೆ ಗೊತ್ತಿದೆಯೋ ಗೊತ್ತಿಲ್ಲ. ಅಲ್ಲಿ ಅಮಿತ್ ಶಾ ವಿರುದ್ಧ ಚುನಾವಣೆಗೆ ಸ್ಪರ್ಧಿಸಿದ್ದ ಸುಮಾರು ಹದಿನೇಳು ಜನ ಪಕ್ಷೇತರರು ಇದ್ದರು, ಸಣ್ಣ ಪುಟ್ಟ ಪಕ್ಷದವರು ಇದ್ದರು. ಅವರ ಮೇಲೆ ಗುಂಡಾಗಿರಿ ನಡೆದಿದೆ. ಅವರ ಮನೆಗೆ ಬಿ ಜೆ ಪಿ ಬೆಂಬಲಿಗರು ನುಗ್ಗಿದ್ದಾರೆ, ಹಲ್ಲೆಯಾಗಿದೆ ಎಲ್ಲ. ಇದು ಖಾಲಿಯಾದ ಲಕ್ಷಣ. ಈಗ ಬಿ ಜೆ ಪಿ ಖಾಲಿಯಾಗಿದೆ, ಮೋದಿಯವರು ಖಾಲಿಯಾಗಿದ್ದಾರೆ, ಅಮಿತ್ ಶಾ ಅವರು ಖಾಲಿಯಾಗಿದ್ದಾರೆ. ಅಂದರೆ ಅವರ ಅಂಗಡಿ ಖಾಲಿ ಆಗೋಗಿದೆ. ಅವರು ಅಂಗಡಿಯನ್ನು ತೆರೆದರು, ಆ ಅಂಗಡಿಯಲ್ಲಿ ಧರ್ಮವನ್ನು ಮಾರಾಟಕ್ಕೆ ಇಟ್ಟಿದ್ರು, ಹಿಂಸೆಯನ್ನು ಮಾರಾಟಕ್ಕೆ ಇಟ್ಟಿದ್ರು, ಅದೆಲ್ಲವೂ ಖಾಲಿಯಾಗಿದೆ ಈಗ. ಈಗ ಆದ್ದರಿಂದ ಅಂಗಡಿಯಲ್ಲಿ ಮಾರಾಟ ಮಾಡುವುದಕ್ಕೇನೂ ಇಲ್ಲ. ಅವರ ಅಂಗಡಿಯಲ್ಲಿರುವ ವಸ್ತುಗಳನ್ನು ಕೇಳುವವರಿಲ್ಲ ಇವತ್ತು. ಆ ವಾತಾವರಣ ಸೃಷ್ಟಿಯಾಗಿದೆ. ಜನ ಆ ಅಂಗಡಿಯ ಮುಂದೆ ಬಂದು ಕೇಳ್ತಾರೆ, ಈ ದೇಶದಲ್ಲಿ ಪ್ರತಿಶತ ಅರವತ್ತೆರಡರಷ್ಟು ಜನ ನಿರುದ್ಯೋಗಿಗಳಾಗಿದ್ದಾರೆ, ಏನು ಹೇಳ್ತೀರಿ ಅಂತ. ಆ ಅಂಗಡಿಯಲ್ಲಿ ಅದಕ್ಕೆ ಪರಿಹಾರ ಇಲ್ಲ. ಬೆಲೆ ಏರಿಕೆ ಆಗ್ತಾ ಇದೆ, ಹಣದುಬ್ಬರ ಏರ್ತಾ ಇದೆ, ಏನು ಮಾಡೋಣ ಅಂತ ಅಂಗಡಿಯ ಮುಂದೆ ಕೇಳ್ತಾರೆ. ಆ ಅಂಗಡಿಯಲ್ಲಿ ಪರಿಹಾರ ಇಲ್ಲ. ಆ ಅಂಗಡಿಯಲ್ಲಿ ರಕ್ತ ಇದೆ, ಮಾಂಸ ಇದೆ, ಖಡ್ಗ ಇದೆ, ಎಲ್ಲವೂ ಇದೆ, ಆದರೆ ಜನರಿಗೆ ಬೇಕಾದ್ದಿಲ್ಲ, ಅದು ಜನರಿಗೆ ಅರ್ಥ ಆಗ್ತಾ ಇದೆ. ಸೊ ಎನಿವೆ, ನಾಳೆ ಸುಮಾರು ತೊಂಬತ್ತೆರಡು ಕ್ಷೇತ್ರಗಳ ಚುನಾವಣೆ ನಡೀತಾ ಇದೆ. ಇದುವರೆಗೆ ನಡೆದ ಚುನಾವಣೆಯಲ್ಲಿ ಬಿ ಜೆ ಪಿ ಕುಣಿದಾಡುವ ಸ್ಥಿತಿ ಇಲ್ಲ. ನಾಳೆ ಏನಾಗುತ್ತೋ ಗೊತ್ತಿಲ್ಲ. ಆದರೆ ಇವರ ಸುಳ್ಳುಗಳಿಗೆ ಸಂಬಂಧಪಟ್ಟ ಹಾಗೆ ಮೋದಿಜಿಯವರಿಗೆ, ಅವರ ಭಕ್ತರಿಗೆ ಮೂರು ಪ್ರಶ್ನೆಗಳನ್ನು ನಾನು ಕೇಳೋದಕ್ಕೆ ಇಷ್ಟಪಡ್ತೀನಿ. ಯಾಕೆಂದರೆ ಅವರು ಸುಳ್ಳುಗಳು ಎಕ್ಸ್ಪೋಸ್ ಆಗಬೇಕು. ಮೋದಿಯವರ ಸುಳ್ಳು, ಅಮಿತ್ ಶಾ ಸುಳ್ಳು ಹಾಗೂ ಅವರ ಭಕ್ತಗಣದ ಸುಳ್ಳು, ಬಿ ಜೆ ಪಿಯವರ ಸುಳ್ಳು, ಅದು ಎಕ್ಸ್ಪೋಸ್ ಆಗಬೇಕು. ಅದಕ್ಕೆ ನಾನು ಮೂರು ಪ್ರಶ್ನೆಗಳಿವೆ, ಅದನ್ನು ವಿವರಿಸೋದಕ್ಕೆ ಎಷ್ಟು ಸಮಯ ಆಗುತ್ತೋ ಗೊತ್ತಿಲ್ಲ ನನಗೆ. ಮೊದಲನೇದಾಗಿ ಮೋದಿ ಅವರು ಪ್ರಚಾರದಲ್ಲಿ ಹೇಳಿದರು, ದೇಶದಲ್ಲಿ ಪ್ರಬಲ ನಾಯಕತ್ವ ಬೇಕು, ದೇಶ ಅಭಿವೃದ್ಧಿ ಆಗೋದಿದ್ರೆ ಪ್ರಬಲ ನಾಯಕತ್ವದ ಮೂಲಕ. ಆ ಮೂಲಕ ಅವರು ಹೇಳಿದ್ದು ತಾನು ಪ್ರಬಲ ನಾಯಕ ಅಂತ. That is wrong. Modi ಪ್ರಬಲ ನಾಯಕರಲ್ಲ, ಮೋದಿ ಒಬ್ಬ ಭಯಗ್ರಸ್ತ ನಾಯಕ. ಮೋದಿ ಅಂಗಡಿಯಲ್ಲಿ ದ್ವೇಷದ ಮಾರಾಟ ನಡೆಯುತ್ತೆ. ಆದರೆ ನಿಜವಾಗಿ ಈ ದೇಶದಲ್ಲಿ ಯಾರು ಪ್ರಬಲ ನಾಯಕರಿದ್ದರು ಅಂದರೆ ಮೊದಲು ಗಾಂಧಿ ಇದ್ದರು. ಗಾಂಧಿ ಎಂತಹ ಪ್ರಬಲ ನಾಯಕರಾಗಿದ್ದರು ಅಂತ ಅಂದರೆ, ಗಾಂಧಿ ಎದ್ದು ನಿಂತು ಕರೆ ಹಿಡಿದರೆ ಇಡೀ ದೇಶ ಅವರ ಹಿಂದೆ ನಿಂತಿತ್ತು. ಅದಕ್ಕಾಗಿ ಬ್ರಿಟಿಷರಿಗೆ ಗಾಂಧಿ ಅಂದರೆ ಭಯ ಇತ್ತು. ಅವರ ಕೂದಲು ಕೊಂಕದಂತೆ ನೋಡಿಕೊಳ್ಳುವ ಯತ್ನವನ್ನು ಗಾಂಧಿ ಮಾಡಿ ಬ್ರಿಟಿಷರು ಮಾಡ್ತಾಯಿದ್ರು. ಆದ್ದರಿಂದ ಈ ದೇಶ ಕಂಡ ಅತಿ ಪ್ರಬಲ ನಾಯಕ ಮೊದಲನೆಯವರು ಗಾಂಧಿ. ಅದು ಬಿಟ್ಟರೆ ಜವಾಹರ್ಲಾಲ್ ನೆಹರು, ಪಂಡಿತ್ ನೆಹರು. ದೇಶಕ್ಕೆ ಸ್ವತಂತ್ರ ಬಂದಾಗ ಖಜಾನೆಯಲ್ಲಿ ಇದ್ದುದು ಐವತ್ತು ಕೋಟಿ ರೂಪಾಯಿಗೂ ಕಡಿಮೆ. ರಸ್ತೆಗಳಿರಲಿಲ್ಲ, ಎಜುಕೇಷನ್ ಇನ್ಸ್ಟಿಟ್ಯೂಷನ್ಗಳಿರಲಿಲ್ಲ, ಶಿಕ್ಷಣ ಕೊಡುವುದು ಹೇಗೆ ಅನ್ನುವ ಪ್ರಶ್ನೆ ಇತ್ತು. ಇಡೀ ಭಾರತದಲ್ಲಿ ಅಕ್ಷರಸ್ಥರ ಸಂಖ್ಯೆ ಇದೆಯಲ್ಲ, ಅದು ಪ್ರತಿಶತ ಮೂವತ್ತನ್ನು ದಾಟಿರಲಿಲ್ಲ. ಅಂತಹ ಸವಾಲುಗಳನ್ನು ಇಸಿ ಸ್ವೀಕರಿಸಿದವರು ಪಂಡಿತ್ ಜವಾಹರ್ಲಾಲ್ ನೆಹರು ಅವರು. ಅವರು ದೇವಸ್ಥಾನ ಕಟ್ಟಲಿಲ್ಲ, ರಾಮನ ದೇವಸ್ಥಾನವನ್ನು ಕಟ್ಟಲಿಲ್ಲ, ಕೃಷ್ಣನ ದೇವಸ್ಥಾನವನ್ನು ಕಟ್ಟಲಿಲ್ಲ, ಹನುಮಂತರ ದೇವಸ್ಥಾನವನ್ನು ಕಟ್ಟಲಿಲ್ಲ, ಲಕ್ಷ್ಮಿಯ ದೇವಸ್ಥಾನವನ್ನು ಕಟ್ಟಲಿಲ್ಲ. ಅವರು ಕಟ್ಟಿದ್ದು ಶಿಕ್ಷಣ ಕೇಂದ್ರಗಳನ್ನು. ಶೈಕ್ಷಣಿಕ ಕೇಂದ್ರಗಳೇ ದೇವಸ್ಥಾನಗಳು ಅಂತ ನಂಬಿದವರು ಪಂಡಿತ್ ಜವಾಹರ್ಲಾಲ್ ನೆಹರು. ಜನರಿಗೆ ನಾನು ಶಿಕ್ಷಣವನ್ನು ಕೊಡ್ತೇನೆ, ಜನ ಎಲ್ಲ ಮಾಡ್ತಾರೆ ಅನ್ನುವ ಒಂದು ವೈಜ್ಞಾನಿಕ ಮನೋಭಾವನೆಯನ್ನು ಈ ದೇಶದಲ್ಲಿ ತಂದವರು ಜವಾಹರ್ಲಾಲ್ ನೆಹರು ಅವರು. ಉನ್ನತ ಶಿಕ್ಷಣಕ್ಕಾಗಿ I I ಟಿಗಳನ್ನು ಸ್ಥಾಪಿಸಿದ್ರು. ಒಂದಾದ ಮೇಲೆ ಒಂದು, ಒಂದಾದ ಮೇಲೆ ಒಂದು ಲೆಕ್ಕ ಆಗ್ತಾ ವೈಜ್ಞಾನಿಕವಾಗಿ. ಎಸ್, ಒಂದು ಕಡೆ ಪಬ್ಲಿಕ್ ಇಂಡಸ್ಟ್ರೀಸ್ಗಳನ್ನು ತಂದರು ನೆಹರು. ಒಂದೇ ಎರಡೇ ಅದನ್ನು ಹೇಳೋದಕ್ಕೆ ಅದನ್ನು ಹೇಳೋದಕ್ಕೂ ಒಂದು ಯೋಗ್ಯತೆ ಬೇಕು.
ಈ ಜನಕ್ಕೆ ಸುಳ್ಳು ಹೇಳುವವರಿಗೆ ಆ ಯೋಗ್ಯತೆಯೂ ಇಲ್ಲ. ಅಂತಹ ಸಂಸ್ಥೆಗಳನ್ನು ಕಟ್ಟಿದ್ರು ಅವರು. ದೇವಸ್ಥಾನ ಕಟ್ಟಿ ಜನರ ತಲೆ ಮೇಲೆ ಟವಲ್ ಎಳಿಬೋದಾಗಿತ್ತು, ರಾಮ ಮಂದಿರ ಕಟ್ಟಿಬಿಟ್ಟು ಟವಲ್ ಹಾಕ್ಬೋದಾಗಿತ್ತು. ಕೃಷ್ಣ ಮಥುರೆ ನೆಹರು ಮಾಡೇ ಇಲ್ಲ. ನೆಹರು ಭಾರತದಲ್ಲಿ ಒಂದು ಅತ್ಯಾಧುನಿಕವಾದ ವೈಜ್ಞಾನಿಕ ಮನೋಭಾವನೆಯನ್ನು ಮೂಡಿಸೋ ಕೆಲಸವನ್ನು ಮಾಡಿದರು. ಆದ್ದರಿಂದ is the second leader, ಇದು ಪ್ರಬಲ ನಾಯಕರು. ಇನ್ನು ಬನ್ನಿ ನೀವು, ಇಂದಿರಾ ಗಾಂಧಿ ಅವಳು ಪ್ರಬಲ ನಾಯಕರು, ಅನುಮಾನ ಇಲ್ಲ. ಪಾಕಿಸ್ತಾನವನ್ನು ಬಗ್ಗು ಬಡದವರು ಇವರು ಯಾರು ಅಲ್ಲ. ಬಾಲಾಕೋಟೆ ಅಂತ ಏನೋ ಒಂದು ಹಾರಿಸ್ಬಿಟ್ಟು ಪಾಕಿಸ್ತಾನವನ್ನೇ ಒಡೆದವರು, ಬಾಲ ಅಲ್ಲಾಡಿಸ್ದಿದ್ದಂಗೆ ಮಾಡಿದವರು ಇಂದಿರಾ ಗಾಂಧಿ. ನಿಜವಾಗಿ ಆಕೆ ಪ್ರಬಲ ನಾಯಕಿ ಅನ್ನೋದ್ರು ಯಾವ ಅನುಮಾನನೂ ಇಲ್ಲ. ಇನ್ನು ಇನ್ನೊಬ್ಬರು ಪ್ರಬಲ ನಾಯಕರು, ಅವರು ತೊಂಬತ್ತೊಂದು ತೊಂಬತ್ತೆರಡರ ಅರ್ಥ ಸಚಿವರಾಗಿ ದೇಶವನ್ನು ಉಳಿಸಿ ನಂತರ ಪ್ರಧಾನಿಯಾದದ್ದು ಡಾಕ್ಟರ್ ಮನಮೋಹನ್ ಸಿಂಗ್. ಇವರಿಗಿದ್ದ ಯಾವ ಸವಾಲು ಮೋದಿ ಅವರಿಗೆ ಇರಲಿಲ್ಲ. ಅವರು ಎರಡು ಸಾವಿರದ ಹದಿನಾಲ್ಕರಲ್ಲಿ ಅಧಿಕಾರಕ್ಕೆ ಬಂದಾಗ ಸವಾಲುಗಳಿಲ್ಲದ ಅಖಾಡದಲ್ಲಿ ಬಂದು ನಿಂತದ್ದವರು. ಅವರ ಎದುರುಗಡೆ ಸೆಡ್ಡು ಹೊಡೆಯುವವರು ಇರಲಿಲ್ಲ, ಯುದ್ಧಕ್ಕೆ ಕರೆಯುವವರು ಇರಲಿಲ್ಲ, ಕುಸ್ತಿ ಮಾಡೋದಕ್ಕೆ ಸಿದ್ಧರಾದವರು ಇರಲಿಲ್ಲ, ಎಲ್ಲವೂ ಸಿದ್ಧವಾಗಿತ್ತು. ಸೊ ದೇಶದ ಎಕಾನಮಿ ಏನು ಇವರು ಮಾತನಾಡ್ತಿದ್ದಾರೆ ಟ್ರಿಲಿಯನ್ ಗಟ್ಟಲೆ, ಆವಾಗಲೇ ನಾವು ಟ್ರಿಲಿಯನ್ನನ್ನು ದಾಟಿದ್ವಿ, ದುಡ್ಡಿತ್ತು. ಮನಮೋಹನ್ ಸಿಂಗ್ ಅವರು ಖಜಾನೆಯನ್ನು ತುಂಬಿಸಿದ್ರು ಪ್ರಧಾನಿಯಾಗಿ, ಆತ ಅದನ್ನು ಖರ್ಚು ಮಾಡೋದಕ್ಕಿತ್ತು, ಆದರೂ ಸಾಲ ಪಡೆದರು, ಅದು ಬೇರೆ ಪ್ರಶ್ನೆ. ಆದ್ದರಿಂದ ಮೋದಿ ಹೇಳುತ್ತಿರೋ ಬಹುದೊಡ್ಡ ಸುಳ್ಳು ಅಂದರೆ ತಾವು ಪ್ರಬಲ ನಾಯಕರು ಅನ್ನೋದು, that is wrong. ಅವರು ಪ್ರಬಲ ನಾಯಕರಲ್ಲ, ಸುಳ್ಳು ಹೇಳ್ತಿದ್ದಾರೆ. ಇನ್ ಸೆಕೆಂಡ್ ಇಶ್ಯೂ, ಈ ಚುನಾವಣೆಯಲ್ಲಿ ಅವರು ಅತಿ ಹೆಚ್ಚಾಗಿ ಬಳಸಿಕೊಂಡಿದ್ದು ಜಮ್ಮು ಮತ್ತು ಕಾಶ್ಮೀರ. ಕಾಶ್ಮೀರದ ವಿಶೇಷ ಸ್ಥಾನಮಾನವನ್ನು ಕಿತ್ತುಕೊಂಡಿದ್ದೇವೆ, ಕಾಶ್ಮೀರದಲ್ಲಿ ಭಯೋತ್ಪಾದಕ ಚಟುವಟಿಕೆ ಇಲ್ಲ, ಎಲ್ಲವುದೂ ಸಾಮಾನ್ಯವಾಗಿ. ಆದರೆ ಸಂತೋಷ. ಆದರೆ ಒಂದು ಪ್ರಶ್ನೆ ಇದೆ, ಮೋದಿಯವರ ಬಿ ಜೆ ಪಿ ನೀವು ಕಣಿವೆ ರಾಜ್ಯದ ಮೂರು ಸ್ಥಾನಗಳಲ್ಲಿ ಒಂದು ಸ್ಥಾನದಲ್ಲೂ ಸ್ಪರ್ಧೆ ಮಾಡುತ್ತಿಲ್ಲ ಯಾಕೆ? ಕಾಶ್ಮೀರದಿಂದ ಬಿ ಜೆ ಪಿ ಓಡಿ ಹೋಗಿದ್ದು ಯಾಕೆ? ಕಾಶ್ಮೀರದಿಂದ ಬಿ ಜೆ ಪಿಯ ಅಭ್ಯರ್ಥಿ ಚುನಾವಣಾ ಕಣಕ್ಕೆ ಇಳಿಯದಿರುವುದು ಯಾಕೆ? ಅದು ಹೇಡಿತನವೋ ಪ್ರಬಲ ನಾಯಕರ ಲಕ್ಷಣ? ನೀವು ಅಷ್ಟೆಲ್ಲ ಬದಲಾವಣೆಯನ್ನು ಕಾಶ್ಮೀರದಲ್ಲಿ ಮಾಡಿದರೆ, ಕಾಶ್ಮೀರ ಕಣಿವೆಯಲ್ಲಿ ಮಾಡಿದರೆ ಧೈರ್ಯದಿಂದ ಚುನಾವಣೆಗೆ ನಿಲ್ಲಬೇಕಾಗಿತ್ತಲ್ವ? ಮೂರು ಸ್ಥಾನಗಳಿದ್ವಲ್ಲ, ಯಾಕೆ ನಿಂತಿಲ್ಲ? ಅಂದರೆ ನೀವು ಹೇಳುತ್ತಿರುವುದರಲ್ಲಿ ಎಲ್ಲೂ ಸುಳ್ಳಿದೆ. ಮೊದಲನೇದಾಗಿ ಅಲ್ಲಿಯ ಜನರನ್ನು ಎದುರಿಸುವ ಶಕ್ತಿ ನಿಮಗೆ ಇಲ್ಲ, ನಿಮಗೆ ಮುಖ ಇಲ್ಲ ಅನ್ನೋದು.
ಸೊ ಅದರ ಜೊತೆಗೆ ಇನ್ನೊಂದು ಸಾಧ್ಯತೆ ಅಂದರೆ, ನೀವು ಹೇಳುವಷ್ಟು ಪರಿಸ್ಥಿತಿ ಏನಿದೆ, ಪ್ರಚಾರ ಮಾಡುವಷ್ಟು ಪರಿಸ್ಥಿತಿ ಸುಲಲಿತವಾಗಿಲ್ಲ ಕಡಿಮೆ ರಾಜ್ಯದಲ್ಲಿ. ಆದ್ದರಿಂದ ಸುಳ್ಳನ್ನು ಹೇಳ್ತಾ ಇದ್ದೀರಿ. ಆದರೆ ನಿಮ್ಮ ಸುಳ್ಳನ್ನು ಪ್ರಶ್ನಿಸುವವರು ಇಲ್ಲ. ಇನ್ನೊಂದು ಪ್ರಶ್ನೆ ಇದೆ, ಮೂರನೇ ಪ್ರಶ್ನೆ ಮೋದಿಯವರಿಗೆ. ರಾಹುಲ್ ಗಾಂಧಿ ಅವರು ಏನು ಕೇರಳಕ್ಕೆ ಹೋಗಿ ಚುನಾವಣೆಯಲ್ಲಿ ನಿಂತರು, ಅಲ್ಲಿಂದ ಓಡಿ ಬರ್ತಾರೆ ಅಂತ ಅಂದರೆ, ಶಹಜಾದೆ ಅಂದರೆ, ಸೊ ರಾಯ್ಬರೇಲಿ ಬಂದಾಗ ಡರೋ ಮತ್ತಾಯಿಯೇ ಡರೋ ಮತ್ತಂತ ವ್ಯಂಗ್ಯವಾಗಿ ಮಾತಾ. ಮೋದಿಯವರ ಮುಂದಿನ ಪ್ರಶ್ನೆ ಇದೆ, ನೀವು ಅಷ್ಟು ಕಾಲ ಗುಜರಾತ್ನ ಮುಖ್ಯಮಂತ್ರಿ ಆಗಿದೆ, ನಿಯರ್ಲಿ ಫೋರ್ಟೀನ್ ಇಯರ್ಸ್, ನೀವು ಯಾಕೆ ಅಲ್ಲಿಂದ ಓಡಿ ಬಂದ್ರಿ? ಗುಜರಾತ್ ಯಾಕೆ ದೂರ ಆಯಿತು ನಿಮಗೆ? ವಾರಣಾಸಿಗೆ ಬಂದಿದ್ದು ಯಾಕೆ? ಭಯದಿಂದ ಓಡಿ ಬಂದದ್ದು, ಸೋಲಿನ ಭಯದಿಂದ ಓಡಿ ಬಂದದ್ದು, ಅಥವಾ ಅಲ್ಲಿಯ ಜನರಿಗೆ ಮುಖ ತೋರ್ಸೋಕ್ಕಾಗಲ್ಲ ಅಂತ ಓಡಿ ಬಂದದ್ದು? ಈ ಮೂರೂ ಪ್ರಶ್ನೆಗಳೇನಿವೆ, ಈ ಮೂರೂ ಪ್ರಶ್ನೆಗಳಿಗೆ ಉತ್ತರ ನೀಡಬೇಕಾದರು ನರೇಂದ್ರ ಮೋದಿಯವರು. ಅದರಲ್ಲಿ ಮೊದಲನೇ ಪ್ರಶ್ನೆ ಬಹಳ ಮುಖ್ಯವಾಗಿ, ಈಗ ಭಾರತದ ನಾಯಕರಿದ್ದಾರೆ ಪ್ರಬಲ ನಾಯಕರಲ್ಲ. ಚೀನಾಕ್ಕೆ ಹೆದರಿ ಬಾಲ ಮುದುರಿ ಕುಳಿತಿದ್ದಾರೆ ಮೋದಿಯವರು, ಉತ್ತರ ಕೊಡೋಕ್ಕಾಗ್ತಾ ಇಲ್ಲ. ಕೆನಡಾ ಎದ್ದು ನಿಂತ ಮೇಲೆ ಕೆನಡಾಕ್ಕೆ ಉತ್ತರ ಕೊಡೋಕ್ಕಾಗ್ತಿಲ್ಲ. ಈಗ ನೀವು ಈ ಕಡೆ ಬಂದರೆ ಮಾಲ್ದೀವ್ಸ್ನಲ್ಲಿ ಏನೇನು ಬೆಳವಣಿಗೆ ಆಗ್ತಿದೆ ಗೊತ್ತಿದೆ. ಅದು ಹಾಳ ಹೋಗಲಿ, ಪಕ್ಕದ ನೇಪಾಳ, ನೇಪಾಳದ ಭಾರತ ಜಾಗವನ್ನು ಸೇರಿಸಿ ಅವರ ನೂರು ರೂಪಾಯಿ ನೋಟಿನ ಮೇಲೆ ಮುದ್ರಿಸ್ತಿದಾರಲ್ಲ ಭಾರತ ಜಾಗ ತಮ್ಮದು ಅಂತ, ಅವರು ಯಾವ ರೀತಿ ಉತ್ತರ ಕೊಡ್ತೀರಿ? ಪ್ರಬಲ ನಾಯಕರು ಮಾಡೋ ಕೆಲಸನ ಇಂಟರ್ನೆಟ್ ಕಟ್ ಮಾಡೋದು. ಬಹುತೇಕ ನೇಪಾಳಕ್ಕೆ ಹೋಗೋ ಇಂಟರ್ನೆಟ್ ಇಂಡಿಯಾದಿಂದ. ಸೊ ಇವರಿಗೆ ಉತ್ತರ ಕೊಡ್ತೀವಿ ಅಂತ ಇಡೀ ನೇಪಾಳದಲ್ಲಿ ಇಂಟರ್ನೆಟ್ ಸಿಗದಿದ್ದಾಗ ಮಾಡಿಬಿಟ್ಟು ಅದ್ಭುತ ಮಹಾನ್ ಪ್ರಬಲ ನಾಯಕರು ಮಾಡುವ ಲಕ್ಷಣನ ಇದು. ವಾಟ್ ವಿದೇಶಾಂಗ ನೀತಿಯಲ್ಲಿ ನೀವು ಸಂಪೂರ್ಣವಾಗಿ ವಿಫಲರಾಗಿದ್ದೀರಿ. ಈಗ ವಿಶ್ವಗುರು ಅನ್ನುವವರನ್ನು ಈಗ ಯಾರೂ ಗುರುವಾಗಿ ನೋಡ್ತಾ ಇಲ್ಲ, ಗುರ್ರು ಅನ್ನೋದಕ್ಕೆ ಪ್ರಾರಂಭ ಮಾಡಿದ್ದಾರೆ. You failed. ಆಂತರಿಕ ನೀತಿ ಫೇಲ್ ಆಗಿದೆ, ವಿದೇಶಾಂಗ ನೀತಿ ಫೇಲ್ ಆಗಿದೆ, ಜನರ ಮುಖವನ್ನು ಎದುರಿಸುವ ಶಕ್ತಿ ಇಲ್ಲ. ನೀವು ಹೇಗೆ, ಯಾವ ರೀತಿಯಲ್ಲಿ ತಾವು ಪ್ರಬಲ ನಾಯಕರಾಗಿರ್ತೀರಿ? ಕೇವಲ ಮಾಧ್ಯಮವನ್ನು, ಗೋಧಿ ಮೀಡಿಯಾವನ್ನು ಹಿಡಿದುಕೊಂಡು ಪ್ರಬಲ ನಾಯಕರಾಗಕ್ಕಾಗಲ್ಲ. ಸುಳ್ಳುಗಳನ್ನು ಪ್ರಚಾರ ಮಾಡ್ತಾ, ಈಗಾಗಲೇ ನೀವು ಪ್ಯಾರಿಸ್ನ ಸಂಸ್ಥೆಯೊಂದು ಪ್ರೆಸ್ ಫ್ರೀಡಮ್ ಸೂಚ್ಯಂಕ ಬಿಡುಗಡೆ ಮಾಡಿದೆ, ಇನ್ನಷ್ಟು ಕುಸಿದಿದ್ದೇವೆ ನಾವು. ಪಾಕಿಸ್ತಾನಕ್ಕಿಂತ ಕಳಪೆ ದರ್ಜೆಯಲ್ಲಿ ನಮ್ಮ ಪತ್ರಿಕಾ ಸ್ವಾತಂತ್ರ್ಯ ಸೂಚ್ಯಂಕ ಇದೆ, ಮುಳುಗೋಗಿದ್ದೀವಿ, ಪತ್ರಿಕಾ ಸ್ವಾತಂತ್ರ್ಯವೇ ಇಲ್ಲ. ಎಲ್ಲರನ್ನ ಖರೀದಿ ಮಾಡಿಸಿ ಅದಾನಿ ಹತ್ರ, ಅಂಬಾನಿ ಹತ್ರ ನೈಂಟಿ ಪರ್ಸೆಂಟ್ ಮಾಧ್ಯಮಗಳನ್ನ ಖರೀದಿ ಮಾಡಿ ಅವ್ರ ಶಿಷ್ಯರಿಟ್ಟು ಬಹುಪರ ಕೇಳಿಸ್ಕೊತಿದ್ದೀರಿ. You can't do anything. ಇದರಿಂದ ಏನೂ ಆಗಲ್ಲ. ಸುಳ್ಳುಗಳ ಸಾಮ್ರಾಜ್ಯ ಮಾಧ್ಯಮದಿಂದ ಇದರವರೆಗೆ. ಆದ್ದರಿಂದ ನೀವು ಪ್ರಬಲ ನಾಯಕರಲ್ಲ, ತಾವು ದುರ್ಬಲ ನಾಯಕರಿದ್ದೀರಿ. ತಮಗೆ ಶಕ್ತಿ ಇಲ್ಲ, ತಮ್ಮ ಒಳಗಡೆ ಭಯ ಇದೆ. ಎನಿವೆ, ಇದಾಗಿತ್ತು ಇವತ್ತಿನ ಸುದ್ದಿ ವಿಶ್ಲೇಷಣೆ. ಇನ್ನೊಂದು ವಿಚಾರದೊಂದಿಗೆ ಮತ್ತೆ ಬರ್ತೀನಿ. ತನ್ನ ವಾಹಿನಿಯನ್ನು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನನ್ನು ಪ್ರೆಸ್ ಮಾಡೋದು ಮರಿಬೇಡಿ. ಹಾಗೆಯೇ ಸಾಧ್ಯ ಆದರೆ ಸಹಾಯ ಮಾಡಿ, ತಮ್ಮ ಪ್ರೀತಿ ಬೆನ್ನು ತಟ್ಟಿ. ಒಂದೊಮ್ಮೆ ತಮಗೆ ಸಹಾಯ ಮಾಡೋದಕ್ಕೆ ಸಾಧ್ಯ ಆಗದಿದ್ದರೆ ತಮ್ಮ ಮನಸ್ಸಿನಲ್ಲಿ ಕೇಳ್ಕೊಳ್ಳಿ, ಈತನಿಗೆ ಒಳ್ಳೆಯದಾಗಲಿ, ಈತ ಪ್ರಾಮಾಣಿಕವಾಗಿ ಪತ್ರಿಕೋದ್ಯಮ ಮಾಡ್ತಿದ್ದೀನಿ ಅಂತ ನನ್ನನ್ನು ಹರಸಿ. ತಮ್ಮ ಆ ಒಳ್ಳೆಯ ಮನಸ್ಸು ತಾವು ಹರಸೋದ್ರಿಂದ ನನಗೆ ಒಳ್ಳೆಯದಾಗ್ತದೆ ನಂಬಿದ್ದೇನೆ. ಸಾಧ್ಯ ಆದರೆ ಸಹಾಯ ಮಾಡಿ, ಇಲ್ಲದಿದ್ದರೆ ಪ್ರೀತಿಯ ಹಾರೈಕೆ ನನಗಷ್ಟೇ ಸಾಕು. ಎಲ್ಲರೂ ಒಳ್ಳೆಯದಾಗಲಿ.